Hi friends, good
ನೆನ್ನೆ ಸುಮ್ಮನೆ clean ಮಾಡಿದ್ದತ್ತಲ್ಲಮ್ಮ.
good good morning.
Good morning.
ನಮ್ಮ ತೋಟದ ಮನೆಗೆ ಸ್ವಾಗತ. ಮಳೆಯೋ ಮಳೆ ಬೇಡ ಕತೆ. ನಮ್ಮ ಮಳೆಯಲ್ಲಿ ನೋಡಿದ್ಯಾ?
ಏನು ಅಷ್ಟೊಂದು ನೀರಾಗಿಲ್ಲ ಕಾರು.
ಹೋಗಿದ್ದಾ? ನಿಮ್ಮಪ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೆಗೆದೆಲ್ಲ ಹಾಕಿರೋದು ನಿನ್ನೆ ನಮ್ಮದು.
ನಿನ್ನೆ ನಾನು ನೋಡಿದೆ, ಅಷ್ಟೊಂದೇನು ನೀರು ತುಂಬಿರ್ಲಿಲ್ಲ. ಕಾಲು ಹಿಡ್ಕೊಂತೀವಲ್ಲ ಇಲ್ಲಿವರೆಗೂ ತುಂಬಿತ್ತು.
ನೋಡಿ, ಅಷ್ಟೊಂದೇನು ತುಂಬಲಿಲ್ಲ, ಕಾಲು ಇಟ್ಕೊತೀವಲ್ಲ ಅಲ್ಲಿವರೆಗೂ ಅಷ್ಟು ನೀರು ತುಂಬಿತ್ತು ಅಂತ.
ಇಲ್ಲಿ ಎಷ್ಟು ತುಂಬಿತ್ತು, ಇಷ್ಟು 2 ಇಂಚ್.
ನಿನ್ನೆ ಬರೀ ಎಡವಟ್ಟು ಎಡವಟ್ಟು ಫ್ರೆಂಡ್ಸ್, ಬರೀ ಎಡವಟ್ಟಿನ ಕಥೆನೇ ಎಡವಟ್ಟಿಂದೇ ಆಯಿತು. ಈಗ ಇಲ್ಲಿ ಏನು ನೋಡ್ತಾ ಇದ್ದೀರಾ? ನಿನ್ನೆ ಎಲ್ಲ
ಅಪ್ಪನಿಗೆ ಬೈಕೊಂತೀನಿ, ನಾನು ಯಾವ ಜ್ಞಾನದ ಕೈ ಗಾಡಿ ತೊಗೊಂಬಂದೋ ಅಂತ.
ನಿನ್ನೆ ಟೂ ವೀಲರಲ್ಲಿ ಯಾವತ್ತೂ ಹೋಗಿಲ್ಲ ಅಂತ ಟೂ ವೀಲರಲ್ಲಿ ಹೋಗಿ ಮಳೆಯಲ್ಲಿ ಆ ಕಡೆಯಿಂದ ಬರ್ತಾ ಮಳೇಲಿ ನೆನ್ಕೊಂಡು, ಅಂದರೆ ತುಂಬ ಏನು ಜೋರು ಮಳೆ ಅನ್ನಂಗಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಇದ್ದೇ ಇತ್ತು. ಸ್ವಲ್ಪ ಸ್ವಲ್ಪ ಮಳೆಯಲ್ಲಿ ನೆನ್ಕೊಂಡು
ಫುಲ್ಲು ಮತ್ತೆ ಮಳೆ ಬರಕ್ಕೆ ಸ್ಟಾರ್ಟ್ ಆಯ್ತು. ನಾನು ಮಲ್ಕೊಂಡಾಗ ಕೇಳಿಸ್ತಿತ್ತು, ಮತ್ತೆ ನೀರು ಬಿದ್ದಿದ್ದು.
ರಾತ್ರಿ ಇಡೀ ಫುಲ್ ಜೋರು ಮಳೆ.
ನನಗೆ ಅರ್ಧ ಗಂಟೆ
ನೀರು ತಳ್ಳೋದೆಲ್ಲೋಯ್ತು ಅದು?
ನೀರು ತರೋದು ಒಳಗಡೆ ಇರಬೇಕು, ಓಕೆನಾ ಅಮ್ಮ?
ಅದೆಲ್ಲಿದೆ ನೋಡು. ಇಲ್ಲೇ ಇದೆ ಬಿಡು. ಹ್ಞೂ,
ಆಮೇಲೆ ನನಗೆ ಕೊಯ್ಯೋ ಕೊಯ್ಯೋ ಅಂತ ನಾವೆಲ್ಗಳು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತು. ಆಮೇಲೆ ಎದ್ದಿದ ತಕ್ಷಣ ನಂಗೆ
ಇದು ಗಿಡ ತೊಗೊಂಬಂದಿದ್ವಲ್ಲ ಅಲ್ಲಿಂದ ರೋಡಲ್ಲಿ.
ಇದೊಂದೇ
ಅಲ್ಲಿ ನೋಡು, ಅಲ್ಲಿ ಪೈಪ್ ಏನೋ ಹಾಕ್ತವ್ರ ಈ ಕಡೆಗೆ.
ಪೈಪ್ ನಾನೇ ಕೊಟ್ಟಿದ್ದು. ಕೊಡು ಅಪ್ಪ ಕೊಡು ಅಂದ್ರು, ಅದಕ್ಕೆ ನಾನು ಕೊಟ್ಟೆ.
ಮೇಲಿಂದ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ಮೇಲೆಲ್ಲ ಎಲೆಗಳೆಲ್ಲ ಸೇರ್ಕೊಂಬಿಟ್ಟು ಮಳೆ ಬಂದರೆ,
ಪೈಪ್ ಬೇಡವಾ ಅಪ್ಪ? ಬೇರೆ ಆಗಲ್ಲ ಅನ್ಸುತ್ತೆ.
ಮಳೆ ಏನಾದರೂ ಬಂದರೆ ನೀರೆಲ್ಲ ಅಲ್ಲೇ ಸ್ಟ್ರಕ್ ಆಗ್ತಾಯಿತ್ತು, ಹೊರಗೆ ನೀರು ಬರೋಕ್ಕೆ ಆಗ್ತಿರ್ಲಿಲ್ಲ. ಇಷ್ಟು ಎಲೆಗಳು ಸೇರಿದಾವೆ ನೋಡಿ ಅಲ್ಲಿ. ಅದಕ್ಕೆಲ್ಲ ಬೆಳಗ್ಗೆನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಂಡಿದ್ದಾರೆ.
ಅಲ್ಲಿ ಇನ್ನೊಂದು ಪೈಪ್ ಎತ್ಕೊಂಡಿದ್ದಲ್ಲ, ಪೈಪ್.
ಯಾರ್ಯಾರು ಬಂದಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ಅಪ್ಪ ಎಲ್ಲಿದ್ದಾರೋ?
ಅಪ್ಪ ಆ ಕಡೆ ಸೈಡಲ್ಲೂ ಹೋದ್ರೆ ಅತ್ತ ಹೋಗಿ ತೋರ್ಸ್ಲಾ?
ಬೇಡ, ಹತ್ ಬೇಡ, ನೀನು ಬೀಳ್ತೀಯ, ಸುಮ್ಮನೆ ಇರು. ಹೊಂಗೆ ಮರ ಎಲ್ಲ ಕಡ್ದಿದ್ದಾರೆ,
ಅಲ್ಲಿ ಮೇಲ್ಗಡೆಯಿಂದ ಅಪ್ಪ ಕತ್ತರಿಸ್ತಾ ಇದ್ದಾರೆ ಅವಾಗಿಂದ.
ಎಲೆ ಎಲ್ಲ ಅದ್ರ ಮೇಲೆ ಹೋಗ್ತಿತ್ತಲ್ಲ, ಹಾಗಾಗಿ ನೋಡಿ ಕಾರ್ ಕತೆ ನೋಡಿ, ಅಲ್ಲಿ ಎಲ್ಲ ತೆಗೆದಿಟ್ಟಿರೋದು. ಕಾರ್ದು ವಿಂಡೋ ಗ್ಲಾಸ್ ಎಲ್ಲನೂ ಕೂಡ ಕೆಳಗಡೆ ಇಳಿಸಿ ನಿನ್ನೆ ನಾವು ಹಾಗೆ ಹೋಗಿದ್ದೀವಿ. ಬಂದಿರೋ ಮಳೆಗೆ ಕಾರ್ ಒಳಗಡೆ ಎಲ್ಲ ನೀರು ಹೋಗಿದೆ. ನಮ್ಮ ಮನೇಲಿ ಒಂದಲ್ಲ ಫಜೀತಿಗಳು ಮಾಡಿರೋದು ನಾವು. ಅದ್ರಲ್ಲಿ ಬೇರೆ ಮೇಲ್ಗಡೆ ತುಂಬ ಎಲೆಗಳು ಸೇರ್ಕೊಂಡು ನೀರು ಬರದೆ ಅದು ಬೇರೆ ಸ್ಟ್ರಕ್ಕಾಗಿ. ಓ ರಾಮ,
ನಂಗೊಂದು ಅಷ್ಟ ಅರ್ಥ ಆಗಿಲ್ಲ, ನಾನೇನು ಎಲೆಗಳು ಬಿದೋಗಿದೆ ಅನ್ಕೊಂಡೆ ಆ ಶೀಟ್ ಓಪನ್ ಆಗಿ.
ಸೀರೆ ಓಪನ್ ಆಗಿ.
ಮಾತ್ರ ಊರಲ್ಲಿ ಇಂಥ ಮಳೆ ಅಂದರೆ ಯಪ್ಪ, ಸಖತ್ತು ಜೋರು ಮಳೆ ನಿನ್ನೆ ಎಲ್ಲ.
ಬಟ್ ಬೆಂಗಳೂರಲ್ಲಿ ಒಂಚೂರು ಮಳೆ ಇಲ್ಲ ಅಕ್ಕ ಇದು.
ಕರೆಂಟ್ ಬೇರೆ ಇಲ್ಲ ಇಲ್ಲಿ. ಮಳೆ ಜೊತೆ ಕರೆಂಟ್ ಇಲ್ಲ. ರಾತ್ರಿ ನಿದ್ದೆ ಮಾಡೋದು ಸ್ವಲ್ಪ
ಇವಾಗಲೂ ಕರೆಂಟ್ ಇಲ್ಲ ರಾತ್ರಿಯಿಂದ.
ಕಷ್ಟ ಆಯಿತು ಮಾತ್ರ.
ನನಗೆ 1 ಅವರ್ ಅರ್ಧ ಗಂಟೆಯಿಂದ ನಿದ್ದೆ ಬಂದಿಲ್ಲ.
ಚೆನ್ನಾಗಿ ನಿದ್ದೆ ಹೊಡೆದವನೇ ಅವನು. ಫಸ್ಟ್ ನಿದ್ದೆ ಮಾಡಿದ್ದೆ ಅವನು, ಆಮೇಲೆ ಮಾಡಿದ್ದು ನಾವು. ನಿದ್ದೆ ಬಂದಿಲ್ಲ ಅಂತೆ ನಿದ್ದೆ. ಇನ್ನೆಲ್ಲ ತೊಳೆದು ಕ್ಲೀನ್ ಮಾಡಿದೆಲ್ಲ ವೇಸ್ಟ್. ಮತ್ತೆ ನಮ್ಮ ಮನೆ ಗಲೀಜಾಗಿ ಮಳೆಗೂ ಒಳಗಡೆ ಹೊರಗಡೆ ಓಡಾಡಿ ಓಡಾಡಿ ಎಲ್ಲ ಒಂಚೂರು ನೀರು ತೊಳೆದ್ಬಿಟ್ಟು ಸ್ವಲ್ಪ ನೀರೆಲ್ಲ ಇದೆ. ಏ ಚಿಂಟು, ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡೋಗಲ್ಲ ಹೊರಗಡೆ ಸ್ಟ್ಯಾಂಡ್ ಮೇಲೆ ಹಾಕು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಏನಾದರೂ ತಿಂಡಿ ಮಾಡಬೇಕು. ಏನು ತಿಂಡಿ ಮಾಡೋದು ಅಂತ ನೋಡೋಣ.
ತಿಂಡಿ ಹೋಟ್ಲಿಗೆ ಹೋಗೋದು.
ಹೋಟೆಲ್ಗೆ ಹೋಗೋದಿಲ್ಲಲ್ಲ, ನಿಂಗೆ ಅಷ್ಟು ಥರ ಹೋಟ್ಲುಗಳೆಲ್ಲ ಸಿಗಲ್ಲ. ದೇವಸ್ಥಾನಕ್ಕೆ ಹೊರಡ್ಬೇಕು ಬೇರೆ ಬೇಗ ಬೇಗ ಮುಗಿಸಿ.
ಕ್ಯಾನ್ಸಲ್ ಮಾಡಿದ್ರಪ್ಪ, ನಾಳೆ ಹೋಗೋಣ ಅಂದ್ರೆ.
ಇವನಿಗೆ ನಾಳೆ ಹೋಗ್ಬೇಕನ್ನೋ ಥರ ಹೇಳ್ತಾನಷ್ಟೇ. ಊರಿಗೆ ನಾವು ಯಾವಾಗಲಾದರೂ ಬಂದರೆ ಏನಾದರೂ ಒಂದು ಪ್ರಾಬ್ಲಮ್ ಅಂತೂ ಇದ್ದೇ ಇರುತ್ತೆ. ಒಂದು ಕರೆಂಟ್ ಇರಲ್ಲ, ಇಲ್ಲ ಅಂತಂದರೆ ನೀರಿರಲ್ಲ, ಈ ಥರದ್ದು ಏನಾದರೂ ಒಂದು ಪ್ರಾಬ್ಲಮ್. ಬಟ್ ಈ ಸರಿ ಜೋರು ಮಳೆ ಬಂದಿದ್ದರಿಂದ ರೋಡಲ್ಲೆಲ್ಲ ಒಂದು ದೊಡ್ಡ ಮರ ಬಿದ್ದೋಗ್ಬಿಟ್ಟು ಪೂರ್ತಿ ಇಡೀ ದಿನ ಪೂರ್ತಿ ಕರೆಂಟ್ ಇರಲಿಲ್ಲ. ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕಾದ್ರೆ ಮೇ ಬಿ ಕರೆಂಟ್ ಬಂತೇನೋ ಅನಿಸುತ್ತೆ, ಯಾಕಂದರೆ ಅವಾಗಿನ್ನೂ ಮರ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡ್ತಾಯಿದ್ರು. ಬಟ್ ಅದೇ ಅಪರೂಪಕ್ಕೆ ಒಂದು ಸರಿ ಹೋಗಿದ್ದು ನಾವು ಕಾರಲ್ಲಿ, ಯಾವಾಗಲೂ ಹೋಗ್ತಾನೆ ಇರ್ತೀವಲ್ಲ ಅಂಥೇಳಿ ಟೂ ವೀಲರಲ್ಲಿ ಹೋದ್ವಿ. ಹೋಗಿದ್ದಕ್ಕೆ ಬಂದು ಮತ್ತೆ ಡಬಲ್ ಕ್ಲೀನಿಂಗ್ ಕೆಲಸ ಅನ್ನೋಂಗಾಯಿತು. ಕಾರ್ ಕ್ಲೀನಿಂಗ್ ಮಾಡೋವಂಥದ್ದು ಜೊತೆಗೆ ಮನೇಲೂ ಸ್ವಲ್ಪ ನೀರೆಲ್ಲನೂ ತುಂಬ್ಕೊಂಡಂಗಾಗಿತ್ತು, ಯಾಕಂದರೆ ವಿಂಡೋಸ್ ಎಲ್ಲ ತೆಗೆದು ಹೋಗಿದ್ವಿ. ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡೋದು ಬರೀ ಇದೇ ಹಿಂಸೆ ಅನ್ನೋ ಥರ. ನನಗೆ ಒಂದು ಬೇಜಾರು ಏನು ಅಂತಂದರೆ, ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ನನಗೆ ಕೈಗೆ ಬೇಗ ಬೇಗ ಎಲ್ಲ ಸಿಗೋ ಥರ ಇರಬೇಕು. ಇಲ್ಲಿ ಏನೂ ಸಿಗೋದಿಲ್ಲ. ಜೊತೆಗೆ ಇವಾಗ ಬೇರೆ ಅಡುಗೆ ಮನೇಲಿ ಸಿಂಕ್ ಬೇರೆ ಕಟ್ಕೊಂಡ್ಬಿಟ್ಟಿರೋದ್ರಿಂದ ಏನೇ ಒಂದು ವಾಶ್ ಮಾಡಬೇಕು, ಎಂತ ಮಾಡಬೇಕು ಅಂದರೆ ಎಲ್ಲದಕ್ಕೂ ಹೊರಗೆ ಬರಬೇಕು. ಇವತ್ತೇನು ಪ್ರಾಬ್ಲಮ್ ಅಂದರೆ ಕರೆಂಟ್ ಇಲ್ಲದೆ ಇರೋದಕ್ಕೆ ನೀರು ಕೂಡ ಮನೆ ಒಳಗಡೆ ಬರದಿರೋ ಥರ ಆಯಿತು. ಹಾಗಾಗಿ ಚಿಂಟು ಹೇಳಿಬಿಟ್ಟು ಅಲ್ಲಿ ಹೊರಗಡೆ ಒಂದು ಕೊಳ ಇದೆ, ಅಲ್ಲಿಂದ ನೀರು ತುಂಬಿಸ್ಕೊಂಡು ತೊಗೊಂಡೋಗಿ ಮಗ ಅಡುಗೆ ಮನೆಗೆ ಒಂದು ಸ್ವಲ್ಪ ತುಂಬಿಸಿಡು ನೀರನ್ನು, ಜೊತೆಗೆ ಬಾತ್ರೂಮಲ್ಲೂ ಸ್ವಲ್ಪ ನೀರೆಲ್ಲ ತುಂಬಿಸಿಡು ಅಂತ ಆ ಒಂದು ಕೆಲಸ ಚಿಂಟು ಕೊಟ್ಟಿದ್ದೆ. ಸ್ವಲ್ಪನೂ ಏನೂ ಬೇಜಾರು ಮಾಡ್ಕೊಂಡಿಲ್ಲ ಮಗ, ಎಲ್ಲನೂ ತೊಗೊಂಡೋಗಿ ಮಾಡ್ತಾಯಿದ್ದ. ಆ ನಂತರ ಇಲ್ಲಿ ಇವರು ಬೆಳಗ್ಗೆನೇ ಬಂದಿದ್ದರು. ಮರಗಳಿಗೆಲ್ಲ ಇನ್ನೊಂದು ಸ್ವಲ್ಪ ಗೊಬ್ಬರ ಹಾಕೋದೆಲ್ಲ ಇತ್ತು. ಇದೆಲ್ಲ ತೆಂಗಿನ ಮರ ಮನೆ ಮುಂದೆ ಇರೋ ಅಂಥದ್ದಕ್ಕೆ, ಅದಕ್ಕೆ ಇನ್ನು ಸುತ್ತಮುತ್ತ ಇರೋ ತೆಂಗಿನ ಮರಗಳೆಲ್ಲ ಇದಾವೆ, ಅಲ್ಲೆಲ್ಲ ಗೊಬ್ಬರ ಹಾಕೋದಕ್ಕೆ ಅಂತ. ಅದೆಲ್ಲ ಹಾಕಿದ ನಂತರ ನಾನು ಹಾಗೆ ನಮ್ಮ ಮನೆ ಪಕ್ಕನೇ ಒಂದು ಕರಿಬೇವಿನ ಮರ ಇದೆ. ಇದಂತೂ ಅಪರೂಪ, ಯಾವಾಗಲೋ ಒಂದು ಸರಿ ಈ ಥರ ಕರಿಬೇವು ಬಿಡೋದು. ಯಾವಾಗ ನೋಡಿದ್ರು ಕರಿಬೇವು ಒಂಥರ ಹಾಳಾದಂಗೆ ಇರುತ್ತೆ. ಈ ಸರಿ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೆ ಸಾಂಬಾರು ಪುಡಿ ಎಲ್ಲ ಮಾಡ್ತಾ ಇರೋದ್ರಿಂದ ಸಾಂಬಾರು ಪುಡಿ, ಮಸಾಲ ಸಾಂಬಾರು ಪುಡಿ ಎಲ್ಲ ಅದಕ್ಕೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಲ್ವ, ಹಾಗಾಗಿ ಊರಿಗೆ ಬಂದಿದ್ದೀನಲ್ವ, ಹೇಗೂ ಇದೆ, ಇದನ್ನು ನಾವು ಇನ್ನು ಹೋದರೆ ನಾವಂತೂ ಇನ್ನೇನು ಬಳಸೋದಿಲ್ಲ, ಇಲ್ಲಿ ಅಕ್ಕಪಕ್ಕದವರೇ ಬಂದು ಕಿತ್ಕೊಂಡು ಹೋಗೋದು. ಅದ್ರ ಬದಲು ನಾನೇ ಕಿತ್ಕೊಂಡು ಹೋದರೆ ಈಗ ಸಾಂಬಾರು ಪುಡಿಗಾದರೂ ಯೂಸ್ ಮಾಡ್ಬೋದು ಅಂತ ತೊಗೊಂಡೆ. ಅದನ್ನು ನಾನು ಮುಂದೆ ಏನು ಚಿಗುರು ಥರ ಇರುತ್ತೆ ಆ ಥರದ ಆ ಕಡೆ ಎಲ್ಲ ಬಲ್ತಿರೋರನ್ನ ಕಿತ್ಕೊಂಬಾರೋ ಅಂತ ಹೇಳಿದರೆ ಅವ್ನು ಇಡೀ ಕೊಂಬೆ ಕೊಂಬೆನೇ ಪಾಪ ಕೆಲಸ ಮಾಡೋ ಬಂದನು ಕಟ್ ಮಾಡಿಬಿಟ್ಟ ಹುಡುಗ. ಅದಕ್ಕೆ ನಮ್ಮ ಮನೆಯವ್ರು ಬಂದು ಫುಲ್ ನನಗೆ ಬೈಯೋಕ್ಕೆ ಶುರು ಮಾಡಿದ್ರು, ಯಾರಾದರೂ ಕರ್ಬೇವಿನ ಸೊಪ್ಪಿನ ಮರನ ಕಡಿಸ್ತಾರಾ, ರೆಂಬೆನ ಅಂದರೆ ಅದನ್ನು ಕಿತ್ಕೋಬೇಕು, ಎಲೆಗಳ್ನ ಅಂದರೆ ಕಡ್ಡಿಗಳಿರುತ್ತಲ್ಲ ಆ ಥರದ್ದು ಮುಂದೆ ಮುರಿತಾ ಹೋಗಬೇಕು, ಅದು ಬಿಟ್ಬಿಟ್ಟು ದೊಡ್ಡ ದೊಡ್ಡ ರೆಂಬೆನೇ ಕಟ್ ಮಾಡಿಸಿದ್ಯಲ್ಲ ಅಂತ. ನನಗೆ ನಿಜ ಗೊತ್ತಿಲ್ಲ, ನಾನು ಹೇಳಿದ್ದು ನನಗೂ ಕಿತ್ಕೊಡಪ್ಪ ಅಂತ. ಬಟ್ ಅವ್ರು ಮಾಡಿದ ತಪ್ಪಿಗೆ ನಾನು ಉಗಿಸ್ಕೊಂಡೆ. ಅವನು ಎಲ್ಲನೂ ಸಣ್ಣ ಸಣ್ಣದಾಗಿ ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟಿಂಗು ಮುಂದ್ಗಡೆ ಸಣ್ಣದಾಗಿರುವಂಥದ್ದು ರೆಂಬೆಗಳನ್ನ ತೆಗಿತಾ ಇದ್ದಿದ್ದು. ಸರಿ, ಈ ಕಡೆನೋ ತೆಗಿತಿದ್ದಾರಲ್ಲ ಅಂತ ನಾನು ಈ ಕಡೆ ಸೈಡೆಲ್ಲ ಸ್ವಲ್ಪ ಮನೆ ಪಕ್ಕನೂ ಕ್ಲೀನ್ ಮಾಡ್ಸೋಕ್ಕೆ ಹೇಳಿದರು ನಮ್ಮ ಮನೆಯವರು. ಇದೊಂಚೂರು ಮುಂದ್ಗಡೆ ಇರೋದೆಲ್ಲ ನಿನ್ನೆ ಚೆನ್ನಾಗಿ ಮಳೆ ಬಂದಿದ್ದರಿಂದ ಚೆನ್ನಾಗಿ ನೆಲ ಎಲ್ಲ ಫುಲ್ಲು ನೆಂದಿರುತ್ತೆ, ಗಿಡಗಳು ಎತ್ತಿದ ತಕ್ಷಣ ಕೈಯಲ್ಲಿ ಬಂದುಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಕಂಪ್ಲೀಟ್ ಮನೆ ಮುಂದೆ ಸ್ವಲ್ಪ ಕ್ಲೀನಾಗಿರಲಿ, ಈ ಒಂದು ಗಿಡಗಳೆಲ್ಲ ಏನಿದೆ ಅದೆಲ್ಲನೂ ಕೂಡ ತೆಗೀಲಿ ಅಂತ ಹೇಳಿದರು. ಹಾಗಾಗಿ ನಾನು ಈ ಕಡೆ ಗಿಡಗಳೆಲ್ಲ ತೆಗಿಯೋ ಕಡೆ ಅಲ್ಲಿ ನೋಡ್ತಾಯಿದ್ರೆ ಇಲ್ಲಿ ದೊಡ್ಡ ದೊಡ್ಡ ಕೊಂಬೆಗಳನ್ನೇ ಸ್ವಲ್ಪ ಕಟ್ ಮಾಡಿಬಿಟ್ಟಿದ ನಮ್ಮ ಹುಡುಗ. ಹಾಗಾಗಿ ನಾನು ಉಗಿಸ್ಕೊಂಡೆ. ಅಷ್ಟು ಗೊತ್ತಾಗಲ್ವಾ ನಿಮಗೆ ಯಾರಾದರೂ ಕರ್ಬೇವಿನ ಸೊಪ್ಪಿನ ಮರನ ಈ ಥರ ಕಡಿತಾರಾ ಅಂತ. ಇದರಲ್ಲಂತೂ ಯಾವಾಗಲೂ ಬರೀ ಕಡ್ಡಿನೇ ಇರುತ್ತೆ, ಎಲೆಗಳಂತೂ ಕಾಣಿಸೋದೇ ಇಲ್ಲ. ಏನೋ ಈಗ ಅಪರೂಪಕ್ಕೆ ನಂಗೆ ಎಲೆಗಳು ಕಾಣಿಸ್ತು. ಸಾಂಬಾರು ಪುಡಿಗೆ ಒಂದು ಘಮ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ಇವೆಲ್ಲ ಯಾವುದೇ ಔಷಧಿ ಹಾಕಿಲ್ಲ, ಏನಿಲ್ಲ. ಜೊತೆಗೆ ನಾಟಿ ಕರಿಬೇವು ಇದು ಎಷ್ಟು ಸ್ಮೆಲ್ ಇದೆ ಅಂತಂದರೆ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ರು ಅಷ್ಟೇ ಘಮ ಘಮ ಅಂತ ಹೇಳಿ ಅರೋಮ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನನಗೆ ಯಾವಾಗಲೂ ಊರಿಗೇನಾದರೂ ಹೋದಾಗ ನಾನು ಈ ಸಾಂಬಾರು ಪುಡಿ ಎಲ್ಲ ಮಾಡಬೇಕು ಅಂತಂದಾಗ ಇಲ್ಲಿಗೆ ಬಂದಾಗ ಇದೇ ಕರ್ಬೇವಿನ ಸೊಪ್ಪನ್ನೇ ತೊಗೊಂಬಂದು ನಾನು ಒಣಗಿಸಿ ಇಟ್ಕೊಂಡು ಸಾಂಬಾರು ಪುಡಿ ಮಾಡ್ತಾಯಿದ್ದೆ. ಬಟ್ ಇವಾಗ ಹೇಗೋ ಎಲ್ಲರಿಗೂ ಮಾಡ್ಕೊಡೋದ್ರಿಂದ ಇರಲಿ ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತೊಗೊಳ್ಳೋಣ ಅಂತ ತೊಗೊಳಕ್ಕೆ ಹೋಗಿ ಉಗಿಸ್ಕೊಂಡೆ. ಅದೊಂದು ಬೇಜಾರಾಯಿತು, ಬೆಳಬೆಳಗ್ಗೆ ಎದ್ದು ಕರ್ಬೇವಿನ ಸೊಪ್ಪಿಗೋಸ್ಕರ ಉಗಿಸ್ಕೊಂಡ್ನಲ್ಲ, ಇದು ಬೇಕಿತ್ತಾ ನನಗೆ ಅನ್ನೋ ಥರ. ಹಾಗಾಗಿ ಅದೆಲ್ಲನೂ ಕೂಡ ಬಿಡಿಸ್ಕೊಟ್ರು ಪಾಪ ಅವರೇ, ಅದನ್ನೆಲ್ಲ ಬಿಡಿಸಿ ಎತ್ಕೊಟ್ರು. ಅದ್ರಲ್ಲಿ ಹೋಗಿರೋದೆಲ್ಲ ಅಲ್ಲೇ ಬಿಟ್ಟೆ. ಹಿಂದಿನ ದಿನ ಮಳೆ ಬಂದಿದ್ದರಿಂದ ಎಲೆನೂ ಎಲ್ಲ ಚೆನ್ನಾಗಿ ನೀಟಾಗಿ ತೊಳೆದಿತ್ತು, ಒಂಚೂರು ಧೂಳು ಇರಲಿಲ್ಲ, ಏನೂ ಇರಲಿಲ್ಲ. ಅಲ್ಲೇ ತೊಗೋಬೇಕಾದ್ರೇ ಚೆನ್ನಾಗಿರೋ ಎಲೆಗಳ್ನೆಲ್ಲ ನೋಡಿ ನೋಡಿ ಆರಿಸ್ಕೊಂಡು ತೊಗೊಂಡಿದ್ದಂಥದ್ದು. ಹಾಗೆ ಇಲ್ಲಿ ಮನೆ ಮುಂದೆನೂ ವಾಟರ್ ಲಿಲ್ಲಿ ಗಿಡಗಳು ಜಾಸ್ತಿ ಬೆಳೆದಿದ್ವು. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಅದು ಹರಳುತ್ತೆ ವಾಟರ್ ಲಿಲ್ಲಿದು. ನಾನು ಅದನ್ನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ತೆಗಿಬೇಡಿ, ನಮ್ಮ ಮನೆಯವ್ರು ಬಂದರೆ ಬೈತಾರೆ ಅಂತ. ಅಯ್ಯೋ ಇವೆಲ್ಲ ಏನು ಮಾಡೋಕ್ಕೆ ಸುಮ್ಮನಿರವ, ನಿಂಗೆ ಗೊತ್ತಾಗಲ್ಲ, ಇವೆಲ್ಲ ಸತ್ತೇನೆ, ಅದೇನು ಬೆಳ್ಕೊತವೆ ಅಂತ. ಇದನ್ನೆಲ್ಲ ಇವ್ರು ತೆಗ್ದಾಕ್ಬಿಟ್ರಾ ಇದೇ ನನಗೆ ಆಗೋದು. ನನಗೆ ಏನಂದರೆ ನಮ್ಮ ಮನೆಯವರು ಇದೆಲ್ಲ ಕ್ಲೀನ್ ಮಾಡಿಸು ಅಂತ ಹೇಳ್ತಾರೆ. ನಾನು ಅವ್ರಿಗೆ ಹೇಳ್ತೀನಿ, ಇದೆಲ್ಲ ತೆಗಿಬೇಡಿ, ಇದು ಬಿಟ್ಟು ಕ್ಲೀನ್ ಮಾಡಿ ಅಂತ. ಅವರು ಇದೆಲ್ಲ ಬಿಟ್ಟೆಲ್ಲ ಮಾಡೋಕ್ಕಾಗಲ್ಲ, ಮಾಡಿದರೆ ನೀಟಾಗಿ ಎಲ್ಲ ತೆಗೆದ್ಬಿಡ್ಬೇಕಂತ ಒಂದು ಕಡೆಯಿಂದ ಅದೂ ಎಲ್ಲ ತೆಗಿಯೋಕ್ಕೆ ಶುರು ಮಾಡಿದ್ರಾ.
ನೋಡಿ, ನನ್ನ ಹಣೆ ಬರವೋ ಏನೋ ಗೊತ್ತಿಲ್ಲ, ಅದಕ್ಕೂ ಸೇರಿಸಿ ಉಗಿಸ್ಕೊಂಡೆ. ನಿಮ್ಗೇನು ಒಂದು ಕೆಲಸ ಹೇಳಿದ್ರೆ ಮಾಡ್ಸೋಕ್ಕೆ ಬರಲ್ಲ ನಿನಗೆ ಗೊತ್ತಾಗಲ್ವಾ, ಜ್ಞಾನ ಇಲ್ವಾ, ಅದೆಲ್ಲ ಗಿಡ ಇರಲಿ ಅಂತ ಹೇಳಿರ್ಲಿಲ್ವಾ ಅಂತ. ಬಟ್ ಯಾಕೋ ಇವತ್ತಿನ ಡೇ ಸರಿ ಇಲ್ಲ, ಬರೀ ಎಡವಟ್ಟು ಉಗಿಸ್ಕೊಳ್ಳೋದೇ ಅನ್ನೋ ಥರ ಆಗೋಯ್ತು ನನಗಂತೂ. ಈಗ ಟೈಮ್ ಬಂದು 10:20 ಆಯಿತು. ಬಟ್ ಇಲ್ಲಿ ಯಾರೂ
ನೆನ್ನೆಯಿಂದ ಈ ಬಾಟಲ್ ಮೇಂಟೈನ್ ಮಾಡ್ತಾ ಇದ್ದೀವಿ.
10:20 ಇಲ್ಲಿ ಯಾರೂ ಇಲ್ಲ, ನಾನು ನನ್ನ ಮಗ ಇಬ್ಬರೇ. ಇಡೀ ಮನೆ ತುಂಬ ಮನೆಯವರು ಹೊರಗೆ ಹೋಗಿದ್ದಾರೆ. ಟಾರ್ಪಲ್ ಏನೋ ತರೋದಕ್ಕೆ ಇದೆಲ್ಲ ತೆಗೆದು ಒಳಗಡೆ ಇಡಬೇಕಲ್ಲ ಮಗ. ಏನಾಯ್ತು, ಬಿಸಿ ಆಯ್ತಾ?
ಸುಟ್ಕೊಂಡೆ.
ಅಲ್ಲ, ಈಗ ತಿಂಡಿ ತಿನ್ನೋದಕ್ಕೆ ಅಲ್ಲಿ ಇಟ್ಕೋ ಪಕ್ಕ ಈ ಕಡೆ. ಹಿಂಗೆ ನಮ್ಮ ಕತೆ ಕೆಲಸಗಳು. ಅಂದರೆ ಮೇಲೆ ಸ್ವಲ್ಪ ಸೀಟು ಸೀಳ್ಬಿಟ್ಟಂಗಾಗಿದೆ. ನಿನ್ನೆ ಮಳೆ ಬಂದಿದ್ದಕ್ಕೆ ಅದು ನೀರೆಲ್ಲ ಮನೆಗೆ ಲೀಕ್ ಆಗ್ತಾಯಿತ್ತು. ಹಾಗಾಗಿ ಟಾರ್ಪಲೆಲ್ಲ ತೊಗೊಂಬಂದು ಹಾಕಿ
ಮತ್ತೆ ಅದು ಫುಲ್ ಸತ್ಯ ಎಲ್ಲ ಬೆಳ್ಕೊಂಡ್ಬಿಟ್ಟಿತ್ತು ಮೇಲ್ಗಡೆ.
ಅದೆಲ್ಲ ಸತ್ತೆ ಎಲ್ಲ ಪೂರ್ತಿ ಬಿದ್ದಿತ್ತಲ್ಲ. ಸುಡ್ತಪ್ಪ,
ನೋಡಿ,
ಅಷ್ಟು ಗೊತ್ತಾಗ್ಲಿಲ್ವಾ?
ನಾನು ಇದ್ರ ಮೇಲೆ ಹಿಡ್ಕೊಳ್ಳೋಣ ಅಂತ ಹೋದೆ, ಇಲ್ಲಿ ಅರ್ಧ ಸುಟ್ಬಿಡ್ತು.
ಹಂಗಾಗಿ ಇವಾಗ ಎಲ್ಲ ಕೆಲಸ ಮುಗಿಸಿ ತಿಂಡಿ ತಿನ್ನೋಣ ಅಂತ ಹಾಕೊಂಡ್ವಿ.
ಸುಟ್ಟಿಲ್ಲ.
ಇನ್ನೂ ಅವ್ರು ಬಂದಿಲ್ಲ, ಕಾಯ್ತಾ ಇದ್ವಿ. ಇನ್ನು ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಬೆಂಗಳೂರಿಗೆ ಹೊರಡಬೇಕು.
ನಾನೊಬ್ಬ ಹೊಳೆಲ್ ಸ್ನಾನ ಮಾಡ್ತಾ ಇದ್ದೀವಿ, ನೀರಿಲ್ವಲ್ಲ ಅದಕ್ಕೆ.
ಸುಟ್ಕೊಂಡ ಮಗ ರೆಡಿ. ಏನೋ ಒಂದು ಬಾತ್
ಕೂದಲೆಲ್ಲ ಹೊರ್ಟೋಗಿದೆ, ಕಿತ್ಕೊಂಡು ಕೂದಲು.
ಬಾರೋ ಆಯಿತು. ಏನೋ ಒಂದು ಬಾತ್ ಅಂತ ಹೇಳಿ ನಾವು ಮಾಡಿದ್ದೀವಿ. ಟೊಮೆಟೊ ಬಾತ್ ಅಂತ ಹೆಸರು, ಬಟ್ ಇದು ನೋಡೋಕ್ಕೆ ಬೇರೆ ಥರನೇ ಕಾಣಿಸ್ತಾ ಇದೆ. ತಿಂದು ನೋಡಪ್ಪ ಹೆಂಗಿದೆ ಅಂತ, ಚೆನ್ನಾಗಿದೆಯಾ ಅಂತ.
ಏನೋ ಒಂದು ನಿಮಿಷ, ಬಿಸಿ ಇದೆ.
ಸೈಡಲ್ಲಿ ತಗೋ ಹಿಂಗೆ. ಅನ್ನ ಮಾತ್ರ ಉದ್ದುದ್ರಾಗ ಚೆನ್ನಾಗಿ ಮಾಡಿದ್ದೀನಿ.
ಏನೋ ಮಿಸ್ ಆಗಿದೆ,
ಶುಂಠಿ ಇರಲಿಲ್ಲ ಕಣೋ, ಹಾಗೆ ಮಾಡಿದ್ದೀನಿ.
ಏನೋ ಮಿಸ್ ಆಗಿದೆ ಟೇಸ್ಟು.
ಏನು ಮಿಸ್ ಆಗಿಲ್ಲ, ಚೆನ್ನಾಯ್ತು. ನನಗೇನೋ ಚೆನ್ನಾಯ್ತಪ್ಪ. ಸದ್ಯಕ್ಕೆ ಇಂಥ ಜಾಗದಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಲ್ಲ, ಖುಷಿ ಪಡು ಮಗ.
ಆಯ್ತು.
ಅವ್ನು ಸುಟ್ಕೊಂಬಿಟ್ಟವನೀಗ, ಅದ್ರ ಮೇಲೆ ಜ್ಞಾನ ಅವನಿಗೆ. ಹೇಗೆ ಕೂತ್ಕೊಂಡು ತಿಂಡಿ ತಿಂದು ನೋಡೋಣ ಆಮೇಲೆ ಹಿಂಗೆ ಏನು ಎತ್ತ ಅಂತ ಹೇಳಿ ಕೆಲಸಗಳು.
ಅಪ್ಪ ಹೇಳ್ತಿದ್ರು ಒಂದು 10 ಗಂಟೆ ಅಂದಂಗೆ ಹೊರಡೋಣ, ಗಂಟೆ 12 ಗಂಟೆ.
10:20 ಇವಾಗ ಟೈಮು.
ಹಾಂ,
ನಂದು ಮಗಂದು ಇಬ್ರದ್ದು ತಿಂಡಿ ಆಯಿತು. ಆನಂತರ ಮನೆಯವ್ರು ಬಂದರು, ಕೆಲಸವ್ರು ಕೂಡ ಬಂದರು. ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ತಿಂಡಿನ, ಎಲ್ಲರಿಗೂ ತಿಂಡಿ ಕೊಟ್ಟಿದ್ದಾಯಿತು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಟಾರ್ ಶೀಟ್ ಅಂತ ಏನೋ ಕರೀತಾರೆ. ಇದು ಯಾಕಪ್ಪ ಹಾಕೋದು ಅಂತಂದರೆ, ಇವಾಗ ನಮ್ಮದು ಅರ್ಧ ಶೀಟ್ ಮನೆ, ಇನ್ನು ಅರ್ಧ ಮೋಲ್ಡ್ ಮನೆ. ಮುಂದ್ಗಡೆ ಏನಿದೆ ಅದು ಸ್ವಲ್ಪ ಶೀಟ್ ಮನೆ ಇರೋದ್ರಿಂದ ಸ್ವಲ್ಪ ಬಿಸಿಲಿಗೆ ಮಳೆಗೆ ಎಲ್ಲ ಹಾಳಾಗಿದೆ ಶೀಟು. ಸ್ವಲ್ಪ ಮಳೆ ನೀರು ಬಂದರೆ ಲೀಕ್ ಆಗ್ತಾಯಿತ್ತು. ಅದಕ್ಕೆ ಇದನ್ನು ಹಾಕೋದಕ್ಕೆ ಅಂತ ಹೇಳಿ ತೊಗೊಂಬಂದಿದ್ದಾರೆ. ಇದು ಒಂಥರ ಟಾರ್ ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಇರುತ್ತೆ. ಇದನ್ನು ಹಾಕೋದ್ರಿಂದ ಏನು ಮಳೆ ನೀರು ಲೀಕ್ ಆಗುತ್ತೆ, ಅದು ಲೀಕ್ ಆಗೋದಿಲ್ಲ ಮನೆ ಒಳಗಡೆ ಅನ್ನೋದಕ್ಕೆ. ಇವಾಗ ನಾವು ಅವೆಲ್ಲ ಸ್ವಲ್ಪ ಆಲ್ರೆಡಿ ಲಾಸ್ಟ್ ವ್ಲಾಗ ಹೇಳ್ದಂಗೆ ಏನಾದ್ರು ಫುಲ್ಲು ಮನೇನ ಸ್ವಲ್ಪ ರೆಡಿ ಮಾಡಬೇಕು. ಹಿಂಗೆ ಅಂದರೆ ಸುಮಾರು ಟೈಮ್ ಬೇಕು, ಜೊತೆಗೆ ಇಲ್ಲಿ ಉಳ್ಕೊಂಡು ಎಲ್ಲ ಮಾಡಿಸ್ಬೇಕು. ಹಂಗಾಗಿ ಇವಾಗ ಸದ್ಯಕ್ಕೆ ಏನು ಪ್ಯಾಚ್ ವರ್ಕ್ ಮಾಡ್ಬೋದು ಅಷ್ಟು ಮಾತ್ರ ಮಾಡಿಸ್ತಾ ಇದ್ದಾರೆ.
ಅದೇ ಒಸಿ ಇದಾಯ್ತು ಅವು ಮರ. ಏನ್ ಮರ?
ಏ ಹಾಂ
ತಾನೆ ಅವು. ಒಸಿಗಳಾಯ್ತು ಅವು.
ಏನು ಎಂತವ ಬೇಲಿಗೆ ಹೋಗೋಕ್ಕೆ ಭಯ ನನಗೆ ಈ ಜಾಗದಲ್ಲಿ.
ನಾನು
ತೋಳ ಇವೊಂದೆರಡು ಬೀಜಗಳು ಕೂಡ ಅಲ್ಲಲ್ಲ ಹಾಕ್ಲಿ. ಮಗ
ಹಾ?
ನಿಮ್ಮಪ್ಪ ಹಾಕ್ತಾರೆ ಬಿಡು. ಫೈನಲಿ ಹೊಳೆ ಹತ್ರ ಬಂದ್ವಿ. ಈಗ ಅಪ್ಪ ಮಗ ಇಬ್ಬರು ಇಲ್ಲೇ ಸ್ನಾನ ಮಾಡ್ತಾರಂತೆ, ಹಾಗಾಗಿ ಟವಲ್ಗಳು ಎತ್ಕೊಂಡು ಹೊಳೆ ಹತ್ರ ಬಂದಿದ್ದಾಯಿತು. ಇದೇ ನಮ್ಮ ಫುಲ್ ತೋಟ, ಎಲ್ಲಿವರೆಗೂ ಕಾಣಿಸುತ್ತೆ ಅಲ್ಲಿವರೆಗೂ ನಮ್ಮದೇ ಇರೋದು. ಇದು ಕಾವೇರಿ ಹೊಳೆ, ಆಮೇಲೆ ತೋರಿಸ್ತೀನಿ ಹತ್ರದಿಂದ. ಈಗ ಹೋಗ್ತಾ ಇರೋದು ಎಳ್ನೀರು ಕೆಡವೋದಕ್ಕೆ. ಒಂದು ಎಳ್ನೀರು ಕುಡಿಯೋಣ, ಕಾಯಿ ತೆಗಿಯೋಣ. ನೆಕ್ಸ್ಟ್ ಯಾವಾಗಲಾದರೂ ಬಂದಾಗ ಕಾರ್ ಖಾಲಿ ಜಾಗ ಇದ್ದಾಗ ಇವ್ರು ಕಾಯಿಗಳು ಎತ್ಕೊಂಬರ್ತಾರೆ. ಇವಾಗೆಲ್ಲ ಬರೀ ನಮ್ಮ ಲಗೇಜ್ಗಳೇ ಜಾಸ್ತಿ ಆಗೋಗ್ಬಿಟ್ಟಿದೆ, ಅದಕ್ಕೆ ಬೈತಾ ಇದ್ದಾರೆ ಫುಲ್ಲು. ಏನಾದರೂ ಊರಿಗೆ ಬಂದರೆ ತುಂಬ್ಕೊಂಡು ತೊಗೊಂಡು ಹೋಗೋಣ ಅಂದರೆ ಬರೀ ನಿಮ್ಮ ಲಗೇಜೇ ಇರ್ತವೆ, ನಿಮ್ಮ ಬಟ್ಟೆ, ನಿಮ್ಮ ಶಾಪಿಂಗ್, ಅವು ಇವು ಅಂತ ಅಂತ ಏನು ಮಾಡೋಕ್ಕಾಗಲ್ಲ, ಬೈಸ್ಕೊಂಡು ಬೈಸ್ಕೊಂಡು ಹೋಗಬೇಕು. ಮದುವೆ ಫಂಕ್ಷನಿಗೆ ಬರ್ತಾ ಬಟ್ಟೆಗಳು ತರೋದು, ಸೀರೆ ಹಾಕೊಂಬಂದಿರೋದು, ಕೆಲವೊಂದು ಇರುತ್ತಲ್ಲ ಅವು ಇವು ಎಲ್ಲ ತೊಗೊಂಬಂದಿರೋಂಥವು ಇದ್ದೇ ಇರುತ್ತೆ. ಅದು ಬಿಟ್ಟು ಎರಡು ಜೊತೆ ಬಟ್ಟೆ ಎತ್ಕೊಂಡ್ಬಂದು ನಾವು ಹೇಗೆ 4 ದಿನ 5 ದಿನ ಕಾಲ ಕಳೆಯೋದಿಲ್ಲಿ ಅರ್ಥ ಆಗಲ್ಲ ನಮಗೆ. ಅದ್ರಲ್ಲಿ ಬೇರೆ ಬೈತಾರೆ, ದೂರ ನಿಲ್ಲು ಮಗ. ನೀರು ಕೆಡವುತ್ತಾ ಇದ್ದಾರೆ ಮರದಲ್ಲಿ. ಆಯಿತು, ಟೈಮ್ ಮಧ್ಯಾಹ್ನ 1 ಗಂಟೆ, ಹೊರಡಬೇಕು.
ಅಷ್ಟೇ ಎಳ್ಳೀರು ಚೀಲ ಕಟ್ಕೊಂಡು ಅಲ್ಲೇ ಹಂಗೆ ಎತ್ಕೊಳ್ಳು. ಈ ಕಡೆ ಇರೋವೆಲ್ಲ ಬಲ್ತಿರೋವೇನಾ? ಇರೋದಷ್ಟೇ.
ನಾನು ಅವನೇ ಯಾಕೋ ಎಲ್ಲ ಇವೇ ಅಲ್ವಾ ಎಳ್ದಿದ್ ನೀನೀಗ? ಇವೇ ಬಲ್ತೈತಾ? ಈಡಿಲ್ಲ ನಾ ಕಾಯಿ.
ಎಷ್ಟಿದೆ ಕಾಯಿ.
ಅಲ್ಲಿ ಚೆನ್ನಾಗಿ ಕಾಣ್ತಾವ.
ದೂರ ಬಾ ಮಗ, ತಲೆ ಮೇಲೆ ಹಾಕ ನಮ್ಮಲ್ಲಿ ನಮ್ಮ ಪುಟ್ಟ ಕೋಪಕ್ಕೆ.
ಇವಾಕೋ ಇವು ಹಂಗೆ ಬಂದು ಅವೇ ಬಲ್ತವಂತಂದ್ರೆ ಇವೇ ಚೆನ್ನಾಗಿ
ಈ ಮರದ್ದು
ಅವುಗಳೆಲ್ಲ ಯಾರು ಸಿಕ್ಕರು ಎಲ್ಲನೂ ಯಾವ
ಕಾಯಿಗಳನ್ನ ಮರದಲ್ಲಿ ಕಿತ್ತಿರೋದು ಯಾರು ಅಂತ ಎಲ್ಲ ನಮ್ಮ ಪುಟ್ಟನೇ ಕಿತ್ತಿರ್ತಾನಿಲ್ಲ ಅಂದ್ರೆ ಏನು.
ಕಾಯಗಳ ಅವು ಕಾಯಿ ಇರ್ತದೆ ದಪ್ಪ ಅಂತ
ನಾನು ನೋಡಿ ಆದ್ರೂ ಇಟ್ಕೊಂಡಿದ್ದೀನಿ ಸೋಪ್ ಅಂತ. ಅಪ್ಪ ಹೇಳಿದ್ರು ಎಲೆ ಅಥವಾ ಏನೋ ಕವರಲ್ಲಿ ಇಟ್ಕೊಂಡು, ನನಗೆ ಎಲೆ ಸಿಕ್ತು, ಅದಕ್ಕೆ ಎಲೆ.
ಅದ್ರ ಮೇಲ್ಗಡೆ ಏನೋ
ಇದು ಮೆಲ್ಟಾಗಿ ಮೆಲ್ಟಾಗಿ ಇಲ್ಲ ಬರ್ತದೆ.
ಗರಿ.
ಅದ್ರ ಮೇಲೆ ಅದು ಹಾಂ ಅದೇನೋ ನೋಡೋಣ. ಅವು ಬಲ್ತಂತ ಏನು ಬೇಸಿಗೆ.
ಈ ಸರಿ ಮಳೆ ಇಲ್ಲದೆ ಕಾಯೆಲ್ಲ ತುಂಬ ಸಣ್ಣ ಸಣ್ಣದಾಗಿದ್ದಾವೆ ಮಾತ್ರ, ಇಷ್ಟಿಷ್ಟೇ. ಇವನೇ ಕುಡ್ದಿದ್ದಾಯ್ತು ನಾವು ಪುಟ್ ಪುಟ್ಟು ಎಲ್ಲ. ಮಳೆ ಇಲ್ಲದೆ ಇಳುವರಿ ಸರಿಯಾಗಿಲ್ಲ. ಎಲ್ಲ ಮರದಲ್ಲೂ ಒಂದೊಂದು ಒಂದೊಂದು ತೆಗ್ದು ತೆಗ್ದು ಕುಡಿಯೋದು ಆಯ್ತೈತೆ. ಅಯ್ಯಪ್ಪ ಸಾಕಾಯ್ತಪ್ಪ. ಬಿಸಿಲು ಎಷ್ಟು ಮಳೆ ಹುಯ್ದ್ರು, ಇಡೀ ರಾತ್ರಿ ಎಲ್ಲ ಮಳೆ ಹುಯ್ದ್ರೂ ಆದರೂ ಆಯ್ತಾಯಿಲ್ಲ ಮಾತ್ರ. ಸೆಕೆ ಬಿಸಿಲು ತಡಿಯೋಕ್ಕೆ. ನಿಧಾನವೋ ಚಿಂಟು, ಇಲ್ಲೆರಡು ಹಾಕಿದಾರೆ ನೋಡಿ ಎತ್ಕೋ. ಫೈನಲಿ ಒಂದಷ್ಟು ಎಳ್ನೀರು ಕುಡ್ಕೊಂಡು ಈ ಮರ ಆ ಮರ ಅಂತ ಅಂದ್ಕೊಂಡು ಎಳ್ನೀರು ಕುಡಿಯೋದಷ್ಟರಲ್ಲೇ ಸಾಕು ಸಾಕಾಗಿ ಹೋಯ್ತು. ಎಳ್ನೀರು ಕುಡ್ಕೊಂಡು ಬಂದ್ವಿ. ಇದೇ ನಮ್ಮ ಹೊಳೆ, ಕಾವೇರಿ ಹೊಳೆ.
ಹಿಂಗೆ ಧುಮುಕ್ ಬಿಡ್ತೀನಿ ಅಪ್ಪ ಅವ್ರೆ.
ಇವನ್ನ ನಾನು ಎಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ಕಾಯ್ದಿದ್ದೀನಿ ಅಂತಂದರೆ ಫ್ರೆಂಡ್ಸ್, ನನಗಂತೂ ಮನೇಲಿದ್ದರು ಒಂದು 2 ನಿಮಿಷ ಆ ಕಡೆ ಈ ಕಡೆ ಕಾಣಿಸಿಲ್ಲ ಅಂದರು ಚಿಂಟು ಚಿಂಟು ಅಂತ ಕೂಗೋದೇ ಆಗೋಗ್ಬಿಡುತ್ತೆ.
ನಾನು ಕಾರಲ್ಲಿ ಒರೆಸ್ತಾ ಇದ್ದೀನಿ, ನೀರು ಬಂದಿರೋದು ಚಿಂಟು ಚಿಂಟು ಅಂತ ಕೂಗ್ಕೊಂಡ್ಬರ್ತಿದಾರಮ್ಮ.
ನಮಗೇನು ಭಯ ಅಂದರೆ ಬಂದಿಲ್ಲಿ ಸ್ವಿಮ್ಮಿಂಗ್ ಮೊದಲೇ ಒಂದು 3 ತಿಂಗಳು 6 ತಿಂಗಳು ಸ್ವಿಮ್ಮಿಂಗ್ ಹೋಗಿದ್ದಾನಲ್ವ, ಹಾಗಾಗಿ ಅಕಸ್ಮಾತ್ ಬಂದೇನಾದರೂ ನಾವಿಲ್ಲದೆ ಹರಸಾಹಸ ಮಾಡೋಕ್ಕೆ.
ಇಲ್ಲೇ ಧುಮುಕ್ಬಿಡು.
ಚಪ್ಪಲಿ ತೊಗೊಂಡೋಗು ಅಲ್ಲಿಗೇನೆ, ಚಪ್ಪಲಿ ಅಲ್ಲೇ ಇಟ್ಕೊಳ್ಳ ಹತ್ರ.
ಏನ ಆಯ್ತು.
ಹರಸಾಹಸ ಏನಾದರೂ ಮಾಡೋಕ್ಕೆ ಹೋಗಿ ನೀರಲ್ಲಿ ಧುಮುಕಿ ನಮಗೆ ಗೊತ್ತಾಗದೆ ಅನ್ನೋದು ಅದೊಂದು ಭಯದಿಂದ ಕಾಯೋದೇ ಆಗೋಗ್ಬಿಟ್ಟಿತ್ತು ಇವನನ್ನು.
ಅಪ್ಪ ಬೇಗ ಬಾರಪ್ಪ, ಎಲ್ಲಕ್ಕಿದ್ಯಾ?
ಇವಾಗ ಅದೊಂದು ಭಯ ನಮಗೆ. ಇನ್ನು ಭಯನೇ ಪೂರ್ತಿ. ಇಷ್ಟು ದಿನ ಒಂಥರ ಇತ್ತು, ಮನೆ ಬಿಟ್ಟು ಬರ್ತಾ ಇರಲಿಲ್ಲ. ಈಗ ಬರೋ ಸ್ವಿಮ್ಮಿಂಗ್ ಕ್ಲಾಸ್ಗೆಲ್ಲ ಹಾಕಿ ಸ್ವಲ್ಪ ಸ್ವಿಮ್ಮಿಂಗ್ ಕಲ್ತಿರೋದ್ರಿಂದ ಅವನ್ನ ಹಿಡಿಯೋದೇ ಬಹಳ ಭಯ ಅನ್ನೋ ಥರ ಅನಿಸ್ಬಿಟ್ಟಿದೆ.
ಅಪ್ಪ ಬರ್ತಿದ್ದಾರೆ ನೋಡಿ ಅಲ್ಲಿ,
ಇದೆ ಇದೇ ಹೊಳೆ
ಹಿಂಗೆ ಧುಮುಕ್ಬಿಡೋದಷ್ಟೇ ಅಪ್ಪ ಬರೋ ಅಂದ್ಮೇಲೆ.
ಹೋದೆ ಕಲ್ಲು ಕೆಸರು ಎಲ್ಲ ಇರುತ್ತೆ. ನಿನ್ನೆ ರಾತ್ರಿ ಒಂದೇ ಸಮ ಮಳೆ ಬಂದಿದೆ, ಹೇಳೋದು ಅರ್ಥ ಮಾಡ್ಕೋ.
ಗೊತ್ತು ಗೊತ್ತು ಗೊತ್ತು.
ಹಾಂ, ಏನು ಗೊತ್ತು?
ಆ ಕಡೆ ಬರಲ್ಲ ಏನು ಕಡ್ಕೊಯ್ತಾವ ಬಿಡಿ, ಬರಲ್ಲ ಏನು.
ಹೋಗ್ಬೇಡ ಚಿಂಟು, ಹೋಗ್ಬೇಡ ಹೋಗ್ಬೇಡ
ನಡಿ ಮೇಲೆ
ಹೋಗ್ಬೇಡ.
ನನ್ ಕಲ್ಲು ಸಿಕ್ಕಿದೆ ಇಲ್ಲಿ, ಕಲ್ ಮೇಲೆ ನಿಂತ್ಕೊಂಡಿದ್ದೀನಿ.
ನಡಿ.
ಎಲ್ಲ ಫುಲ್ಲು ಸೀನರಿ.
ಹೆಸರು ಹಿಡಿದು ಮಲಗಿ ಮುಂದಕ್ಕೆ ಹೋಗ್ಬೇಕು. ನೀನ್ ನಿಂತಿದ್ದ ಜಾಗದಲ್ಲಿ ನಿಗರ್ತಾ ಇದ್ರೆ ಅಯ್ಯೋ ಒಡೆ
ಅಪ್ಪ ನಾನು ಎಲ್ಲಿ ಏನ್ ಮಾಡ್ತಿದ್ದೆ?
ಕಣ್ಣು ನೋಡು ಅಲೆ ಹೆಂಗಾದವತ್ತ. ಆ ಬಗಡದಲ್ಲಿ ಕಣ್ಬಿಟ್ರೆ ಹಂಗೆ ಆಗೋದು. ಕಣ್ಬಿಡ್ತೀಯ ನೀರೊಳಗಡೆ ನೀನು, ಕಣ್ಣು ಹಾಕ್ಬಿಡ್ತೀಯ ನೀರೊಳಗಡೆ. ಸಾಕಿದಾಳು ಕಣ್ಣು ಬಿಡ್ಬೇಡ ನೀರೊಳಗಡೆ.
ಇದು ನಿಂತಿರೋ ನೀರಲ್ಲ ಮಗ, ಹರಿಯೋ ನೀರು. ಹರಿಯೋ ನೀರಲ್ಲಿ ಸ್ವಿಮ್ಮಿಂಗ್ ಮಾಡೋದು ಕಷ್ಟ. ನೋಡಿ ನೀರು ಹೆಂಗೆ ಆ ಕಡೆಗೆ ಹೋಗ್ತಾ ಇದೆ, ಇಳಿದು ಕೆಳಗಡೆ ಡೌನ್ಗೆ.
ತೆಗಿ ಗೊಣೆ ತೆಗಿ ಇನ್ನೊಂದ್ಸಲ ಸಾಕು.
ಇಡೀ ಜಾರು
ನಡಿ ಈಗ ಮುಖ ತೊಗೊಂಡು ನಡಿ, ಹತ್ ನಡಿ ಹೊಡೋಣ ಫಾಸ್ಟ್.
ಬಿಂದಿ ತೊಗೊಂಬಂದ್.
ಕಣ್ಣೊಳಗಡೆ ನೀರು ಬಿಡ್ಬೇಡ.
ಚಿಂಟು ಬಾಯ್ ಬಾಯ್ ಗೊಬ್ಲಿ. ಹಾಯ್.
ಹಾಯ್ ಹಾಯ್ ಬೆಂಗಳೂರು.
ಅಷ್ಟೆ, ಮುಗೀತು ಎಲ್ಲ ಕೆಲಸಗಳು.
ಇಲ್ಲೆಲ್ಲ ನೀರ್ ಬಿಟ್ಟಿದ್ದೆ ನೋಡು,
ಕೈಯೆಲ್ಲ ಉರಿತಾ ಇದ್ ಬೆರಳುಗಳು ಯಾಕೆ ಅಂತ ಗೊತ್ತು.
ಇಲ್ಲೆಲ್ಲ ನೀರ್ ಬಿಟ್ಟಿದ್ದೆ ನೋಡಮ್ಮ ಅಲ್ಲಿ.
ಎಲ್ಲೋ ಮಳೆ ನೀರೋದು ರಾತ್ರಿ ಎಲ್ಲ ಹೋಯ್ತಲ್ಲ ಮಗನೆ ಮಳೆ, ಅದು
ಮಳೆ ನೀರದು ಹಸಿ ಮುರ್ಕೊಡ ಜಳವ ಹಾಲಾಗವ
ಎಲ್ಲಾಗವೇ.
ಹಾಲಾಗವ ನೋಡು ಫಸ್ಟು.
ಇನ್ನೂ ಎಳೆ ಜೋಳ ರೀ. ಅಲ್ಲಿ ಒಳಗೆ ಒಂದೊಂದು ಒಂದೊಂದವೆ,
ನೋಡು ಹಾಲಾಗಿದ್ರೆ ಒಂದು ನಾಲ್ಕು ಮುರ್ಕೋ ಸಾಕೋತೀನಿ.
ಜಾಸ್ತಿ ಬೇಡ, ಒಂದು ನಾಲ್ಕು. ನಮ್ಮ ಪುಟ್ಟಿ ಎಲ್ಲ ಮುರ್ಕೊಡ್ಲ ನಾನು.
ಯಾರು ಸುಮಾರು ಯಾರು ಏನು
ಅಲ್ಲೇ ಕೆಳಗಿದಾವಲ್ಲ ಕೈ ಹತ್ರ.
ಹಾಲಾಗವೇನೋ ಬಾ.
ಆನೆ ಬಂದಿದ್ದೆವು ಚೆನ್ನಾಗಿ ಬಂದೆ.
ಊರಿಂದ ಬರ್ತಾ ಹಾಗೆ ಸ್ವಲ್ಪ ಜೋಳ ಎಲ್ಲ ತೊಗೊಂಡ್ವಿ. ಹಾಗೆ ನಮ್ಮ ಕೆಲಸ ಹುಡುಗ ಏನಿದ್ರು ಅವ್ರನ್ನ ಅವ್ರ ಮನೆ ಹತ್ರ ಬಿಟ್ಟು ಅಲ್ಲಿಂದ ಈಗ ನಾವು ಬಂದಿದ್ದು ಮನೆ ದೇವರಿಗೆ. ಇದು ಬಂದು ದೇವರು ನಮ್ಮ ಮನೆ ಹೆಣ್ಣು ದೇವರು ತಂದ್ರೆ ದೇವಿರಮ್ಮ ಅಂತ ಹೇಳಿ ನಮ್ಮ ಊರಿನ ಪಕ್ಕ ಇರೋದು. ಸುಮಾರು ಜನ ನಿಮ್ಮ ಊರು ಯಾವುದು ಅಂತಲೂ ಕೂಡ ಕೇಳ್ತಾ ಇದ್ರಿ. ನನ್ನ ಕಮೆಂಟೆಲ್ಲ ನಾನು ಹೇಳಿದ್ದೆ, ನಮ್ಮ ಊರು ಬಂದು ಗೊಬ್ಬಳಿ ಅಂತ. ಅಂದರೆ ನಮಗೆ ನಮ್ಮ ಊರಿಂದ ಕುಶಾಲನಗರಕ್ಕೆ ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆಲೆಲ್ಲ ಹೋಗ್ಬೋದು. ನಮಗೆ ಕೊಡಗು ಹತ್ತಿರ ನಮ್ಮ ಊರು ಬಂದು ಹಾಸನ ಡಿಸ್ಟಿಕ್ ಅಂತ ಹೇಳಿದ್ರು ಕೂಡ ಇವರ ಊರು ಬಂದು ಗೊಬ್ಳಿ ಅಂತ ಹೇಳಿ, ಇದು ಅರ್ಕಲ್ಗೂಡು ಆ ಸೈಡ್ ಬರುತ್ತೆ. ಕುಶಾಲನಗರ ಎಲ್ಲ ನಮಗೆ ತುಂಬ ಹತ್ತಿರ ಆಗುತ್ತೆ. ಕೊಡಗು ಎಲ್ಲನೂ ಕೂಡ ಸುಮಾರು ಹತ್ರನೇ ನಮಗೆ ಈ ಕಡೆ ಬರುತ್ತೆ. ಮನೆ ದೇವರು ಕೂಡ ತಂದ್ರೆ ಅಂತ ಹೇಳಿ ಇದು ಒಂದು ಪ್ಲೇಸ್, ಅದು ಅದರದ್ದು ಒಂದು ನೇಮು. ನಂಗೆ ಅಷ್ಟಾಗಿ ಕಂಪ್ಲೀಟ್ ಡೀಟೇಲಾಗಿ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಅಷ್ಟು ನನಗೂ ಗೊತ್ತಿಲ್ಲ, ಗೊತ್ತಿರುವಷ್ಟಷ್ಟು ಮಾತ್ರ ಹೇಳ್ಕೊಳ್ತಾ ಇದ್ದೀನಿ. ಇಲ್ಲಂತೂ ಸುಮಾರು ಜನ ಪುರೋಹಿತರಿರ್ತಾರೆ. ಒಂದೊಂದರೆ ಒಂದೊಂದು ಮನೆಗೆ ಒಬ್ಬೊಬ್ಬರಿಗೆ ಏನೋ ಹೇಳ್ತಾರೆ, ಒಕ್ಕಲಿಗೆ ಅಥವಾ ನಂಗೆ ಅಷ್ಟಾಗಿ ಹೇಳೋಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್. ಇವೆಲ್ಲ ಕೆಲವೊಂದು ಸುಮಾರಿದ್ದಾವೆ, ನನಗೆ ಇದೆಲ್ಲ ಹೇಳೋದಕ್ಕಾಗಲಿ ನಂಗೆ ಅಷ್ಟು ಗೊತ್ತಾಗಲ್ಲ. ಬಟ್ ಒಂದೊಂದು ವಂಶಕ್ಕೆ ಒಬ್ಬೊಬ್ಬರು ಪುರೋಹಿತರು ಅನ್ನೋ ಥರ ಅವರವರೇ ಮಾಡಿ ಕೊಡೋದು. ನಾವು ಬರ್ತೀವಿ ಅಂತಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದರೆ ಅವ್ರು ಬರ್ತಾರೆ, ಬಂದು ಅವರೇ ಪೂಜೆ ಮಾಡೋದೆಲ್ಲನೂ. ಈ ಸೀರೆ ಎಲ್ಲ ಏನಪ್ಪ ಅಂದರೆ ನಾವು ಅವ್ರ ಮನೆಗೆ ಹೋಗಿ ಕೊಡಬೇಕು. ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತಾರೆ, ಬಟ್ ಇದು ಯಾವುದು ದೇವ್ರಿಗೆ ಉಡ್ಸೋದು ಇಲ್ಲ ಅಥವಾ ನಮಗೆ ಕೊಡೋದು ಇಲ್ಲ. ನಾವು ಅದನ್ನು ಪುರೋಹಿತರ ಮನೆಗೆ ಕೊಡುವಂಥದ್ದು. ನಮ್ಮ ಚಿಂಟು ಅಂತೂ ಅಲ್ಲಿ ದೇವಸ್ಥಾನದಲ್ಲಿ ಹಾರ ಕೊಟ್ಟರು. ಅಪ್ಪ ಅವನು ಕತ್ತಿಯಿಂದ ಹಾರ ತೆಗಿಯೋಕ್ಕೆ ರೆಡಿನೇ ಇರಲಿಲ್ಲ. ಅವ್ನಿಗೇನೋ ಒಂಥರ ಖುಷಿ ಈ ಥರ ಹಾರ ಎಲ್ಲ ಹಾಕೊಳ್ಳೋದು ಅಂತ ಅಂದರೆ, ಹಾಗಾಗಿ ಅದನ್ನು ಹಾಗೆ ಹಾಕ್ಕೊಂಡೇ ಇದ್ದ. ಈಗ ಇಲ್ಲಿ ಹೊರಗಡೆ ಬಂದು ಗಂಧದ ಕಡ್ಡಿ ಕರ್ಪೂರ ಹಚ್ತಾ ಇದ್ದೀವಿ. ಮೊದಲೆಲ್ಲ ಏನಂದರೆ ಒಳಗೆ ಪೂಜೆ ಮಾಡ್ತಿದ್ರು, ಬಟ್ ಇವಾಗ ಇದನ್ನೇನು ಯೂಸ್ ಮಾಡಲ್ಲ, ಹಾಗಾಗಿ ಹೊರಗೆ ನಾವೇ ಮಾಡಬೇಕು. ದೇವರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು, ಮುಗೀತು. ಈಗ ನಮ್ಮ ಪುರೋಹಿತರ ಮನೆಗೆ ಹೋಗಿ ಸೀರೆ ಹೋಗಿ ಬರ್ತೀವಿ. ಈಗ ನಮ್ಮ ಪುರೋಹಿತರ ಮನೆಗೆ ಹೋಗಿ ಸೀರೆ ಕೊಟ್ಟು ಅಲ್ಲಿ ಅವ್ರನ್ನ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು ಆಶೀರ್ವಾದ ಮಾಡ್ಕೊಂಡಿದ್ದೀನಿ, ಆಶೀರ್ವಾದ ತೊಗೊಂಡು ಹೋಗೋದು ಅಷ್ಟೇ. ಇದು ಎಳ್ನೀರು ಎರಚಿರೋದಕ್ಕೂ ಅದಕ್ಕೂ ಮುಖ ಎಲ್ಲ
ಅಂಟಂಟಾಗುತ್ತೆ.
ನೀರು ಎರಚಬೇಕು,
ನೀರು ಹಚ್ಬೇಕು, ಎಳ್ನೀರು ಹಚ್ತಾರ. ಅಯ್ಯೋ, ಈ ಪೂಜಾರುಗಳು ತಗೋ. ಏನೋ ಮನೆ ದೇವರು ಬರಬೇಕು, ಪೂಜಾರಲ್ಲಿ ಲೆಕ್ಕಿಲ್ಲ ಒಟ್ಟಿನಲ್ಲಿ.
ಇವರೇ ಮಾಡಬೇಕಲ್ಲ, ಇವ್ರು ಬಿಟ್ಟು ಬೇರೆಯವ್ರು ಮಾಡಂಗೇ ಇಲ್ಲಲ್ಲ.
ಅಲ್ಲೋಗಿ ಮಾಡಿ ಅಂದ್ರೆ ಯಾರ್ಯಾರ ಮಾಡ್ತಾರೆ.
ಇದು ಎಳ್ನೀರು ಹಚ್ಬಿಡ್ತಾರೆ, ಮುಖ ಎಲ್ಲ ಫುಲ್.
ನೀರು ಹಚ್ಬೇಡ್ರಿ ಅನ್ಬೇಕು ನೆಕ್ಸ್ಟ್ ಟೈಮ್. ಅದು
ಸ್ವಲ್ಪ ನೀರು ಹಚ್ಚಿದ್ರು ಪರವಾಗಿಲ್ಲ.
ಇಲ್ಲ ಹಾಕೋಣ.
ಹಾಂ, ಚಿಂಟು ಚಿಂಟು ಹೂನಾರ ಎಲ್ಲೋಯ್ತು?
ಗಾಡಿಗೆ.
ಪುರೋಹಿತರ ಮನೆಗೆ ಬಂದ್ವಿ. ಯಾವಾಗಲೂ ಅಷ್ಟೇ, ನಾವು ಬರ್ತೀವಿ ಅಂತ ಹೇಳಿದ್ರೆ ಸಾಕು, ಅಡುಗೆ ಎಲ್ಲ ಮಾಡಿ ಇಟ್ಟಿರ್ತಾರೆ. ನಮ್ಮ ಮನೆಯವ್ರಿಗೆ ಅವ್ರಿಗೆ ಇಷ್ಟ ಆಗೋದಿಲ್ಲ ಆ ಥರ ಅಡುಗೆ ಎಲ್ಲ ಮಾಡಿ ಪಾಪ ಅವ್ರು ನಮಗೋಸ್ಕರ ಕಾಯೋ ಅಂಥದ್ದು ಬೇಡ ಅಂತ ಹೇಳಿ ಈಗ ಒಂದು 4 ವರ್ಷದಿಂದ ನಾವು ಅವ್ರಿಗೆ ಮನೇಲಿ ಅಡುಗೆ ಏನೂ ಮಾಡಬೇಡಿ ಅಂತಲೇ ಹೇಳ್ತೀವಿ. ಬಟ್ ಇಲ್ಲಿ ಯಾರೇ ಬಂದ್ರೂ ಅವರು ಪೂಜೆ ಮಾಡ್ಸೋಕ್ಕೆ ಅವ್ರ ಮನೇಲಿ ಊಟ ಮಾಡ್ಸೋಕ್ಕೆ ಕಳಿಸೋದು. ಬಟ್ ನಾವು ಬೇಡ ಅನ್ನೋದ್ರಿಂದ ಜಸ್ಟ್ ವಡೆನಾದರೂ ತಿಂದು ಹೋಗಿ ಅಂತ ಹೇಳಿ ವಡೆ ಮಾಡಿದರು. ಈಗ
ಅಂಗಡಿ ಹತ್ರ ಎಲ್ಲೋ.
ದೇವಸ್ಥಾನ ಮುಗೀತು, ಪೂಜೆ ಆಯಿತು, ಊರಾಯಿತು, ಎಲ್ಲ ಮುಗೀತು. ಈಗ ಸೀದಾ ನಮ್ಮ ಕೆಲಸ ಅಲ್ಲ, ನಮ್ಮ ದಾರಿ ಎಲ್ಲಿಗೆ? ಬೆಂಗಳೂರು ಕಡೆಗೆ. ಟೈಮ್ ಇವಾಗ 3:40 ಆಯ್ತಾ ಬಂತು.
ನಮ್ಮ ಮನೆಗೆ.
ಇನ್ನು ಮಧ್ಯದಲ್ಲಿ ಊಟ ಸ್ಟಾಪ್ ಮಾಡಿ ಊಟ ಮಾಡಿ ನಾವು ಮನೆಗೆ ಹೋಗೋಷ್ಟರಲ್ಲಿ ರಾತ್ರಿ 8-9 ಗಂಟೆ ಆಗಬಹುದಾ ಏನೋ ಗೊತ್ತಿಲ್ಲ. ಹೊರಡೋದಷ್ಟೇ. ನಮ್ಮ ಚಿಂಟುಗೆ ಇವಾಗ ಊಟದ ಯೋಚನೆ. ನಿದ್ದೆ ಮಾಡೋ ಸುಮ್ಮನೆ ಮನೇಲಿ ಹೆಂಗೂ ಟೊಮೆಟೊ ಬಾತ್ ಮಾಡಿದ್ದೆ ಎಲ್ಲ ಸುಮ್ಮನೆ ಕೊಟ್ಟು ಕಳ್ಸಿ, ಅದನ್ನೇ ಬಾಕ್ಸ್ ಹಾಕೊಂಬಂದಿದ್ರೆ ಅದೇ ತಿನ್ಸ್ಬೋದಿತ್ತು ಮಗನಿಗೆ.
ನಾನು ಹೇಳ್ದೆ, ನಮ್ಮಮ್ಮ ಕೇಳಿರ್ಲಿಲ್ಲ.
ಏನಂತ ನೀನು ಹೇಳಿದ್ದು ತಟ್ಟೆಲಿ ನೀನು ಬಿಟ್ಟಿದ್ದೇನೆ ತುಂಬ್ಕೊಳಕ್ಕೆ. ಅಮ್ಮ ನಾನು ಜಾಸ್ತಿ ಹಾಕೊಂಡ್ಬಿಟ್ಟಿದ್ದೀನಿ, ಬಿಟ್ಬಿಟ್ಟಿದ್ದೀನಿ, ಇದನ್ನೊಂಚೂರು ಬಾಕ್ಸ್ಗೆ ಹಾಕೊಂಬಿಡಿ ಅಮ್ಮ.
180 ಕಿಲೋಮೀಟರ್ಸ್ ಇಲ್ಲಿಂದ 180 ಅಷ್ಟೇ ತಾನೆ.
ನಾನು ಏನು ಹೇಳ್ತಾ ಇರೋದೇಳು, ನೀನು ಏನು ಹೇಳಿದ್ದು?
ನಾನು ಏನ್ ಹೇಳ್ತಿದ್ರೆ ನಂಗೆ ಕೇಳಿಸ್ತಿಲ್ಲಮ್ಮ.
ಹ್ಞೂನಪ್ಪ, ಕೇಳಿಸಿಲ್ಲ. ಅಪ್ಪನ ಮುಂದೆ ನನ್ನನ್ನು ಇವಾಗ ನಮ್ಮಮ್ಮನೇ ತೊಗೊಂಬಂದಿಲ್ಲ ಅನ್ನೋಂಗೆ ಬಿಲ್ಡಪ್ ಕೊಡೋಕೆ ಹೇಳ್ತಾ ಇದ್ದ. ನಾನು ಏನು ಸತ್ಯ ಅಂತ ಹೇಳಕ್ಕೆ ಶುರು ಮಾಡಿದ ತಕ್ಷಣ ಸ್ಟಾಪ್ ಮಾಡ್ದ. ಅಲ್ಲೇನಾ ನಂದಿನಿ ಅವ್ರು ಕೊಟ್ಟಿದ್ದು, ನಂದಿನಿ ಅವರೇ ಡ್ರೆಸ್.
ನಂದಿನಿ ಆಂಟಿನಾ?
ಎಸ್,
ನಾನು ಹಾಸನ ಆಂಟಿ, ಹಾಸನ ಆಂಟಿ ಅಂತಿದ್ದೆ. ನನಗೆ ನನ್ನ ನೇಮ್ ಗೊತ್ತಿಲ್ಲ, ಮರ್ತೋದಿ.
ಚಿಂಟುಗೆ ನೇಮ್ ಗೊತ್ತಿಲ್ಲ, ಹಂಗಾಗಿ ಹಾಸನ್ ಆಂಟಿ ಹಾಸನ್ ಆಂಟಿ ಅಂತಾನೆ. ಅವ್ರು ಹೇಳಿದ್ರು, ಸುಷ್ಮಾ ಒಂದ್ಸರಿ ಆದರೂ ಹಾಕೊಂಡಿದ್ರಲ್ಲಿ ತೋರಿಸಿ ವಿಡಿಯೋದಲ್ಲಿ ಹೇಳ್ಬೇಕು ನೀವು ನನಗೆ ಅಂತ. ನಂದಿನಿಯವರೇ ಹಾಕೊಂಡಿದ್ದೀನಿ ನಿಮ್ಮ ಡ್ರೆಸ್, ನೀವು ಕೊಟ್ಟಿದ್ದ ಡ್ರೆಸ್ಸು.
ಅದು ಮನೆ ದೇವ್ರಿಗೆ.
ಹಾಂ ನೋಡಿ, ದೇವಸ್ಥಾನಕ್ಕೆ ಹಾಕೊಂಡು ಹೋದೆ. ಕೊಟ್ಟಿದ ತಕ್ಷಣ ತುಂಬ ಚೆನ್ನಾಗಿದೆ, ಕರೆಕ್ಟ್ ಸೈಜು <laughs> ಕರೆಕ್ಟಾಗಿದೆ ಎಲ್ಲನೂ ಕೂಡ. ಅವರು ಹೇಳ್ತಾರೆ ಆಗತ್ತಾ ಇಲ್ವಾ ನಿಮಗೆ ನೋಡಿ ನೋಡಿ ಅಂತ. ಇಲ್ಲ, ಸರಿ ಇದೆ, ಎಲ್ಲನೂ ಚೆನ್ನಾಗಿದೆ, ಕಲರು ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು. Thank.
ಅವ್ರಿಗೆ ಇಷ್ಟ ಆಗಿದ್ದು ಒಂದಿತ್ತು, ಆದ್ರೆ ಅಮ್ಮಂದು ಎಲ್ ಸೈಜು, ಅದು ಎಮ್ ಅಂತ ಇತ್ತು.
ಈಗ ಒಂಚೂರು ದಪ್ಪ ಆಗಿದ್ದೀನಿ, ವಾಕಿಂಗ್ ಮಾಡೋದಕ್ಕೆ ಏನು ಮಾಡೋಕ್ಕೂ ಕೆಲಸ ಆಗ್ತಿಲ್ಲ, ಅದಕ್ಕೆ ಎಮ್ ಆಗ್ತಾ ಇಲ್ಲ ಇವಾಗ, ಎಲ್ ಸೈಜ್ ಆಗೋದು. ಮೊದಲು ಎಮ್ ಸೈಜ್ ಕರೆಕ್ಟಾಗಿತ್ತು, ಈಗ ಒಂಚೂರು ದಪ್ಪ ಆಗಿರೋದ್ರಿಂದ ಎಲ್ ಸೈಜ್ ಹಾಕೊಳ್ಳೋಂಗೆ ಆಗ್ತೈತೆ. ಇನ್ನು ನೆಕ್ಸ್ಟ್ ಸ್ಕೂಲ್ ಶುರು ಆದಮೇಲೆ ವಾಕಿಂಗ್ ಶುರು ಮಾಡಿ ಆದಷ್ಟು ವೆಯ್ಟ್ ಕಡಿಮೆ ಮಾಡ್ಕೊಳ್ತೀನಿ. ಹಾಗಾಗಿ ನಮ್ಮ ನಂದಿನಿಯವ್ರಿಗೆ thank you one more ನಿಮಗೆ.
ಬಾಕಿ ಇದೆ.
ಚಿಂಟು ಚೆನ್ನಾಗಿ ಕಾಣಿಸ್ತೈತೆ ಮಗನೇ ಡ್ರೆಸ್ ಇದು.
ಸೂಪರಾಗಿ ಕಾಣಿಸ್ತಿದಪ್ಪ.
ಮಗನೇ ನನ್ನ ಕಡೆ ತಿರ್ಕೊಂಡು ಹೇಳೋದು, ಅವ್ರ ಅಪ್ಪನ ಕಡೆ ತಿರ್ಕೊಂಡು ಬಿಸ್ಕೆಟ್ ಕೊಡ್ಕೊಂಡು ಹೇಳ್ತಾನೆ.
ಪಾಪ.
Hotel Bhuvaneshwari military hotel. ಈಗ ನಮ್ಮ ಊಟ ನೋಡೋಣ, ಆರ್ಡ್ರ್ ಮಾಡಿದ್ದೀವಿ, ಹೇಗಿರುತ್ತೆ ಏನು ಟೇಸ್ಟ್ ಹೇಗಿರುತ್ತೆ. ಫಸ್ಟ್ ಟೈಮ್ ನಾನಂತೂ ಈ ಕಡೆ ಬರ್ತಾ ಇರೋದು, ತಿಂತಾ ಇರೋದು. ಹೇಗಿರುತ್ತೆ ನೋಡ್ಬೇಕು.
ಇಲ್ಲಿ ಮುಚ್ಕೊಂಡೋಗೋಣ ಆಯ್ತಾ?
ತೊಳಿ ಇದಾಕೊಳ್ಳಿ. ಹಾಂ, ಅದಕ್ಕೆ ಜನ ಇಲ್ಲ ಯಾರು ಈ ಥರ.
ನಾವು ಹೆಚ್ಚು ಕಮ್ಮಿ 10 ವರ್ಷನೇ ಆಗೋಯ್ತಲ್ಲ. ಮದುವೆ ಆದ್ಮೇಲೆ ಬಂದಿಲ್ವಲ್ಲ ಈ ರೋಡಲ್ಲಿ ಅಷ್ಟು ಓಡಾಡಿ ಅಂದ್ರೆ. ಮದುವೆ ಮುಂಚೆನೇ ಬಿಟ್ಬಿಟ್ಟು ಬರೋದು.
ಆಯಿತು, ಬರೀ ಚಪಾತಿ, ಒಂದು ಲಿವರ್ ಫ್ರೈ, ಒಂದು ಚಿಕನ್ ಕರಿ ಏನೋ ತೊಗೊಂಡಿದ್ವಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಇಲ್ಲೇ ಹೋಟ್ಲಲ್ಲೇ ಕುತ್ಕೊಂಡು ಹೇಳ್ತಾ ಇದ್ದೀನಿ, ತುಂಬಾ ಓಪ್ಲೆಸ್ ಆಗಿದೆ, ಡಬ್ಬ ಥರ ಇದೆ. ನಮಗೆ ನಿಜ ಏನೂ ಇಷ್ಟ ಆಗಲಿಲ್ಲ. ತೊಗೊಂಡ್ವಿ ಎಲ್ಲರೂ ಎರಡೆರಡು ಚಪಾತಿ, ಒಂದು ಚಿಕನ್ ಗ್ರೇವಿ ಆ್ಯಂಡ್ ಒಂದು ಲಿವರ್ ಫ್ರೈ. ಇಷ್ಟಕ್ಕೆ ನಮಗೆ ಊಟ ಬೇಡ ಅನ್ಸ್ಬಿಟ್ಟು ಹಾಗಾಗಿ ಎದ್ದು ಇವಾಗ ಕೈ ತೊಳ್ಕೊಂಡು ತಿಂದ್ಬಿಟ್ಟು ಹೆಂಗೋ ಆರ್ಡ್ರ್ ಮಾಡಿದ್ವಿ, ಹೊಟ್ಟೆ ಬೇರೆ ಹಸಿತಾಯಿತು, ಇನ್ನೇನು ಮಾಡೋದು ಅಂತ ಹೇಳಿ ಎರಡೆರಡು ಚಪಾತಿ ತಿಂದಿದ್ದೀವಿ ಅಷ್ಟೇ. ತಿಂದು ನನ್ನ ಮಗ ಪೀಸ್ ಎಲ್ಲ ಏನು ಬೇಡ ಅಂತ ಎಲ್ಲ ಹಂಗೆ ಬಿಟ್ಟು, ಯಾವುದು ಬೇಡ ನನಗೆ, ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು. ಸೆಲ್ಫಿಗಿಂತ ಈ ಥರ ಕಾರಲ್ಲಿ ಹೋಗ್ಬೇಕಾದ್ರೆ ಹಾಕೊಂಡು ಹೋಗಿ. ನಿನ್ನೆ ನನ್ನ ಮೊಬೈಲಲ್ಲಿ ಒಂದು ಫ್ರಂಟ್ ನಂದು ಫೇಸ್ ಕಾಣಿಸ್ತಾ ಇತ್ತು, ಒಂದು ಬ್ಯಾಕ್ ಇದು ಕಾಣಿಸ್ತಾ ಇತ್ತು. ಆ ಥರದ್ದು ಇವಾಗ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ ಕ್ಯಾಮ್ರಾದು.
ಅಂದ್ರೆ ಹಿಂಗೆ
ಅದು ಹೆಂಗೋ ಗೊತ್ತಿಲ್ಲ ಮಗ, ನಿನ್ನೆ ಕೈಯಲ್ಲೇ ಇಟ್ಕೊಂಡಿದ್ನಲ್ಲ, ಅದು ಪ್ರೆಸ್ ಆಗಿಬಿಟ್ಟಿದೆ. ಪ್ರೆಸ್ ಆಗಿಬಿಟ್ಟು ಫ್ರಂಟು ಆ್ಯಂಡ್ ಬ್ಯಾಕ್ ಎರಡೂ ಬರ್ತಾ ಇತ್ತು.
ಅಂದ್ರೆ ಹಿಂಗಡೆದು ತೋರಿಸ್ತೀನಿ, ಮುಂದ್ಗಡೆದು ತೋರಿಸ್ತಿತ್ತಾ?
ಹ್ಞೂ, ಇವಾಗ ನೋಡಿದ್ರೆ ಅದು ಬರ್ತಾನೆ ಇಲ್ಲ.
ಕೊಡಂಗ, ನಾನು ಎಲ್ಲ ನೋಡ್ಕೊಡ್ತೀನಿ, ಕೊಡಿ ಫೋನ್ ಹತ್ತೈತೆ.
ಕೊಟ್ಟು ಆಮೇಲೆ ವರ್ಕೆ ಆಗದಿರೋಂಗೆ ಮಾಡಿಡೋಣ ಅಂತ ಮಗನೇ.
ಹ್ಮ್.